ನಿಮ್ಮ ವೀರ್ಯ ತ್ವರಿತವಾಗಿ ಸ್ಖಲನಗೊಳ್ಳುತ್ತಿದೆ ಎಂದು ನೀವು ಭಾವಿಸುತ್ತೀರಾ? ನಿಮ್ಮ ಸಂಗಾತಿಯನ್ನು ದೀರ್ಘಕಾಲದವರೆಗೆ ತೃಪ್ತಿಪಡಿಸಲು ನಿಮಗೆ ಸಾಧ್ಯವಾಗುತ್ತಿಲ್ಲವೇ? ನಿಮ್ಮ ಲೈಂಗಿಕ ಜೀವನದ ಬಗ್ಗೆ ನೀವು ಚಿಂತೆ ಮಾಡುತ್ತಿದ್ದೀರಾ ಅಥವಾ ನಿಮ್ಮ ಸಂಬಂಧದಲ್ಲಿ ನೀವು ಘರ್ಷಣೆ ಅನುಭವಿಸುತ್ತಿದ್ದೀರಾ? ಆದ್ದರಿಂದ ನೀವು ಅವಳ ಬಗ್ಗೆ ಚಿಂತಿತರಾಗಿರುವಂತೆ ತೋರುತ್ತಿದೆಯೇ? ಮೆಡಾಕ್ಪ್ರೋ ಫಾರ್ಮಸಿ ನಿಮ್ಮೆಲ್ಲರಿಗಾಗಿ ತಂದಿದೆ ಅಶ್ವಾಜಿ ಗೋಲ್ಡ್ ಪವರ್ ಕಿಟ್. ನಿಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಅಶ್ವಾಜಿ ಗೋಲ್ಡ್ ಪವರ್ ಕಿಟ್ ಇದು ವೀರ್ಯವನ್ನು ಹೆಚ್ಚಿಸುತ್ತದೆ ಮತ್ತು ಪುರುಷ ಶಕ್ತಿಯನ್ನು ಹೆಚ್ಚಿಸುತ್ತದೆ, ತೂಕ ನಷ್ಟ, ದುರ್ಬಲತೆಯನ್ನು ನಾಶಪಡಿಸುತ್ತದೆ, ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಜೋಶ್ ಬರುತ್ತದೆ. ಇದು ನೂರು ಪರ್ಸೆಂಟ್ ಆಯುರ್ವೇದ ಮತ್ತು ಭಾರತದ ಆಯುಷ್, GMP ಮತ್ತು FDA ಇಲಾಖೆಯಿಂದ ಹಾಗೂ ಕರ್ನಾಟಕ ಸರಕಾರದಿಂದ ಅನುಮೋದಿಸಲ್ಪಟ್ಟಿದೆ. ಆದ್ದರಿಂದ ಇಂದೇ ನಿಮ್ಮ ಹತ್ತಿರದ ಮೆಡಿಕಲ್ ಸ್ಟೋರ್ನಲ್ಲಿ ಹೋಗಿ ಮತ್ತು ಅಶ್ವಜಿ ಗೋಲ್ಡ್ ಪವರ್ ಕಿಟ್ ಅನ್ನು ಖರೀದಿಸಿ ಮತ್ತು ನಿಮ್ಮ ಸಂಗಾತಿಯನ್ನು ಸಂತೋಷಪಡಿಸಿ.